ಈ ನಮಸ್ಕಾರಕ್ಕೆ ಪ್ರಾಚೀನದಿಂದಲೂ ಕೂಡ ವಿಶೇಷವಾದಂತಹ ಸ್ಥಾನಮಾನವಿದೆ. ಶಾಷ್ಟಾಂಗ ನಮಸ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಕೆಲವೊಂದಿಷ್ಟು ವಿಚಾರವಾಗಿ ಯಾಕೆ ಶಾಷ್ಟಾಂಗ ನಮಸ್ಕಾರವನ್ನ ಮಾಡಲಾಗುತ್ತೆ, ಶಾಷ್ಟಾಂಗ ನಮಸ್ಕಾರದಿಂದ ಆಗುವಂತಹ ಪ್ರಯೋಜನಗಳೇನಿರುತ್ತೆ, ಈ ಶಾಷ್ಟಾಂಗ ನಮಸ್ಕಾರ ಯಾರ್ಯಾರು ಮಾಡಬೇಕು ಯಾರ್ಯಾರು ಮಾಡಬಾರ್ದು ಅನ್ನುವಂತಹ ವಿಚಾರವಾಗಿ ನಾವು ಯಾರು ಕೂಡ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡಿರೋದಿಲ್ಲ. ಹಾಗೆ ಶಾಷ್ಟಾಂಗ ನಮಸ್ಕಾರದ ವಿಶೇಷತೆ ಬಗ್ಗೆ ಕೂಡ ನಮಗೆ ಗೊತ್ತಿರೋದಿಲ್ಲ. ದೇವಸ್ಥಾನಗಳಿಗೆ ಆಗ್ಲಿ ಅಥವಾ ಹಿರಿಯರ ಹತ್ರ ಹೋಗ್ಲಿ ನಾವು ನಮಸ್ಕಾರ ಮಾಡಿ ಒಂದು ಯಜ್ಞಗಳಿಗೆ ಸಮವಾಗಿರುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಯ ವಾಚ ಮನಸ್ಸ ದೇವರಿಗೆ ಶರಣಾಗಿ ಶಾಷ್ಟಾಂಗ ನಮಸ್ಕಾರವನ್ನ ಮಾಡಿ ಬರ್ತೀವಿ. ಆದ್ರೆ ಸಾಕಷ್ಟು ಜನ ಶಾಷ್ಟಾಂಗ ನಮಸ್ಕಾರ ಮಾಡುವಂತಹ ಸಂದರ್ಭದಲ್ಲಿ ಯಾವ ರೀತಿ ಮಾಡಬೇಕು ಹೇಗೆ ಅನ್ನುವಂತಹ ವಿಚಾರಗಳು ತಿಳಿದಿರೋದಿಲ್ಲ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಶಾಷ್ಟಾಂಗ ನಮಸ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನ ನಮ್ಮೊಟ್ಟಿಗೆ ಗುರುಜಿಯವರು ಹಂಚ್ಕೊಳ್ತಾ ಹೋಗ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಗುರೂಜಿಯವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮ್ಮೊಟ್ಟಿಗಿದ್ದಾರೆ ವಂಶ ಪಾರಂಪರಿಕ ಜ್ಯೋತಿಷ್ಯರು, ಖ್ಯಾತ ತ್ರಿಕಾಲ ಜ್ಯೋತಿಷ್ಯರು ಆದಂತ ಪಂಡಿತ್ ನಾಗೇಶ್ ಗುರೂಜಿಯವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಶಾಷ್ಟಾಂಗ ನಮಸ್ಕಾರದ ಕುರಿತು ಸಾಕಷ್ಟು ಮಾಹಿತಿಯನ್ನ ಇವತ್ತು ತಿಳ್ಕೊಳ್ತಾ ಹೋಗೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ವಾಗರ್ತ ಸಂಪೃತ ವಾಗರ್ತಃ ಪತಿಪತೆಯ ಜಗತಃ ಪಿತರು ವಂದೇ ಪಾರ್ವತಿ ಪರಮೇಶ್ವರ.
ವೀಕ್ಷಕರೇ, ಈಗಾಗಲೇ ಪ್ರಮುಖವಾಗಿ ಪ್ರತಿನಿತ್ಯ ಒಂದಲ್ಲ ಒಂದು ವಿಚಾರಗಳನ್ನ ಗುರೂಜಿಯವರು ತಿಳಿಸ್ಕೊಡ್ತಾನೆ ಬರ್ತಿದ್ದಾರೆ. ಹಾಗೆ ಕೆಲವೊಂದಿಷ್ಟು ಕುತೂಹಲ ಹಾಗೆ ಸಮಸ್ಯೆಗಳ ವಿಚಾರವಾಗಿ ಕೂಡ ಸಾಕಷ್ಟು ಪರಿಹಾರ ಮಾರ್ಗಗಳ ತಿಳಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕ್ರಮದಲ್ಲಿ ಸಂಪೂರ್ಣ ಮಾಹಿತಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಗುರೂಜಿಯವರನ್ನ ನೀವು ನೇರವಾಗಿ ಭೇಟಿಯಾಗಬೇಕು ಅಂದ್ರೆ ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಗುರೂಜಿಯವರ ದೂರವಾಣಿ ಸಂಖ್ಯೆ ಹಾಗೆ ವಿಳಾಸ ಪ್ರಸಾರವಾಗ್ತಾ ಇದೆ. ಆ ನಂಬರ್ಗೆ ಕರೆ ಮಾಡಿ ಗುರೂಜಿಯವರು ನಿಮಗೆ ಸಿಗ್ತಾರೆ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಗೇನಾದ್ರೂ ಸಮಸ್ಯೆ ಇದ್ರೆ ಅಥವಾ ಏನಾದ್ರೂ ಪ್ರಶ್ನೆಗಳಿದ್ರೆ ಗುರೂಜಿಯವರಿಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳನ್ನ ತಿಳಿಸ್ಬೋದು. ಗುರೂಜಿ, ಮೊದಲಿಗೆ ಶಾಷ್ಟಾಂಗ ನಮಸ್ಕಾರ ಅಂದ ತಕ್ಷಣ ದೇವರಿಗೆ ಹೋಗ್ಬಿಟ್ಟು ನಾವು ಶಾಷ್ಟಾಂಗ ನಮಸ್ಕಾರ ಮಾಡಿ ವಾಪಸ್ ಬರ್ತೀವಿ. ಆದ್ರೆ ವಿಶೇಷತೆಗಳ ಬಗ್ಗೆ ಗೊತ್ತಿರಲ್ಲ, ಯಾಕೆ ಶಾಷ್ಟಾಂಗ ನಮಸ್ಕಾರ ಮಾಡ್ತೀವಿ ಅಂತ ಗೊತ್ತಿರಲ್ಲ. ಮೊದಲಿಗೆ ಈ ಶಾಷ್ಟಾಂಗ ನಮಸ್ಕಾರ ಎಂದ್ರೇನ್ ಗುರುಜಿ?
ಗುರುಭ್ಯೋ ನಮಃ. ನಮ್ಮ ಶಾಸ್ತ್ರಗಳ ಪುರಾಣಗಳ ಪ್ರಕಾರ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಂದರೆ ಅರವತ್ತು ನಾಲ್ಕು ವಿದ್ಯೆಗಳನ್ನು ಕೂಡ ಮೀರಿಸುವಂತಹ ಕಾಲಜ್ಞಾನ ಅನ್ನುವಂಥದ್ದು ಹೊಂದಿರುವಂಥದ್ದು ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಮಾತ್ರನೇ. ಇನ್ನು ಎಲ್ಲ ಶಾಸ್ತ್ರಗಳನ್ನು ಕೂಡ, ಇನ್ನೆಲ್ಲ ವಿದ್ಯೆಗಳು ಕೂಡ ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದಕ್ಕೋಸ್ಕರ ಮಾತ್ರನೇ ಸೀಮಿತವಾಗಿರುತ್ತದೆ. ನಮ್ಮ ಜ್ಞಾನ ಅನ್ನುವಂಥದ್ದು ಭೂತ, ಭವಿಷ್ಯತ್ತು ಮತ್ತು ಮುಂದೆ ಏನು ನಡೆಯುತ್ತದೆ, ಹೇಗೆ ನಮ್ಮ ಜೀವನದ ಬದಲಾವಣೆಗಳನ್ನು ಮಾಡಿಕೊಳ್ಳಬಹುದು ಅನ್ನುವಂಥದ್ದು ಮೂಲವಾಗಿ ತೋರಿಸುವಂಥದ್ದೇ ನಮ್ಮ ಜ್ಯೋತಿಷ್ಯ ಶಾಸ್ತ್ರ. ಜ್ಯೋತಿಷ್ಯ ಶಾಸ್ತ್ರವನ್ನು ಸಂಪೂರ್ಣವಾಗಿ ಆಳವಾಗಿ ತಿಳ್ಕೊಂಡಾಗ್ಲೇ ನಮ್ಮ ಜೀವನದ ಬುನಾದಿ ಹೇಗೆ ಅನ್ನುವಂಥದ್ದು ಬದಲಾವಣೆ ಮಾಡಿಕೊಳ್ಳುವುದಕ್ಕೆ, ಸಾಕ್ಷಾತ್ಕಾರ ಪಡಿಸಿಕೊಳ್ಳುವುದಕ್ಕೆ ಮೂಲ ಆಧಾರ ಅನ್ನುವಂಥದ್ದು ನಮ್ಮ ಜನ್ಮರಾಶಿ. ನಮ್ಮ ಜನ್ಮದಿಂದ ಜನ್ಮ ಜನ್ಮಾಂತರಗಳ ಫಲಾಫಲಗಳನ್ನು ಕೂಡ ತಿಳಿಸುವಂತಹ ಮಾರ್ಗ ಅನ್ನುವಂಥದ್ದು ನಮ್ಮ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಬಂದಿರುವಂಥದ್ದು. ನಮ್ಮ ಸಂಪ್ರದಾಯಗಳ ಪ್ರಕಾರವಾಗಿ, ನಮ್ಮ ಹಿಂದೂ ಧರ್ಮದ ಪ್ರಕಾರವಾಗಿ, ನಮ್ಮ ಪುರಾಣಗಳು ಹೇಳುವ ಪ್ರಕಾರವಾಗಿ ನಮಸ್ಕಾರ ನಮಸ್ಕಾರ ಅಂತಂದ್ರೆ ನಮ್ಮ ನಾಮದ ಫಲವನ್ನು, ನಮ್ಮ ಜ್ಞಾನದ ಫಲವನ್ನು, ನಮ್ಮ ಆತ್ಮದ ಫಲವನ್ನು ನಾವು ನಿನ್ನಲ್ಲೂ ಕೂಡ ಇದ್ದೇನೆ, ನಾನು ನನ್ನಲ್ಲಿರುವಂತಹ ಆತ್ಮ ನಿನ್ನಲ್ಲಿರುವಂತಹ ಆತ್ಮ ಎರಡೂ ಕೂಡ ಒಂದೇನೆ. ನಮಸ್ಕಾರ ಅನ್ನುವಂಥದ್ರಿಂದ ನಮ್ಮಲ್ಲಿರುವಂತಹ ಎಲ್ಲ ಅವಗುಣಗಳನ್ನು ಕೂಡ ಹೋಗಲಾಡಿಸುವಂತಹ, ನಿನ್ನಲ್ಲಿ ಇರುವಂತಹ ಒಂದು ಚೈತನ್ಯ ಅನ್ನುವಂಥದ್ದು, ಒಂದು ಎನರ್ಜಿ, ಒಂದು ಒಂದು ದಿವ್ಯ ದೃಷ್ಟಿ ಅನ್ನುವಂಥದ್ದು ರೂಪಿಸಿಕೊಳ್ಳುವಂಥದ್ದೇ ಈ ನಮಸ್ಕಾರ. ಈ ನಮಸ್ಕಾರ ನಮ್ಮಲ್ಲಿ ಇರುವಂತಹ ಒಂದು ಖುಷಿ, ಒಂದು ಮುಗುಳ್ನಗೆ ಅನ್ನುವಂಥದ್ದು, ತೋರ್ಪಡಿಕೆ ಅನ್ನುವಂಥದ್ದು, ನಿಮ್ಮಲ್ಲಿ ಇರುವಂತಹ ಒಂದು ಅಜ್ಞಾನವನ್ನು ನನ್ನ ನಮಸ್ಕಾರದಿಂದ ಎಲ್ಲ ಸಮಸ್ಯೆಗಳನ್ನು ಕೂಡ ಹೋಗಲಾಡಿಸುವಂತಹ ಶಕ್ತಿ, ಒಂದು ಪವರ್ ಎನರ್ಜಿ ಅನ್ನುವಂಥದ್ದು ಈ ನಮಸ್ಕಾರ ಅನ್ನುವ ಪದಗಳಿಂದ ಬರುತ್ತದೆ. ಈ ನಮಸ್ಕಾರದಿಂದ ನಮಗೆ ಶಾಶ್ವತವಾಗಿ ಯಾವುದೇ ರೀತಿಯ ಸಮಸ್ಯೆಗಳನ್ನಾಗಿರ್ಬೋದು, ನಮ್ಮಲ್ಲಿರುವಂತಹ ಒಂದು ದುಗುಡ ಆಗಿರ್ಬೋದು, ನಮ್ಮಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿ ಆಗಿರ್ಬೋದು, ನಮಗೆ ಇರುವಂತಹ ಒಂದು ದೃಷ್ಟಿ ದೋಷಗಳ ಆಗಿರಬಹುದು, ನಮಗೆ ಆಗ್ತಾ ಇರುವಂತಹ ಒಂದು ಅಜ್ಞಾನದಿಂದ ಒಂದು ಕೆಟ್ಟ ತಿಳುವಳಿಕೆಗಳು, ಮೂಢನಂಬಿಕೆಗಳು, ಇವು ಎಲ್ಲವನ್ನೂ ಕೂಡ ಹೋಗಲಾಡಿಸುವಂತಹ ಒಂದು ಪರಮಶಕ್ತಿ ಈ ನಮಸ್ಕಾರಕ್ಕೆ ಅನ್ನುವಂಥದ್ದು ಇದಾವೆ.
ಎಸ್ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ತಾ ಹೋಗೋಣಂತೆ. ಹೇಳಿ, ನಿಮ್ಮ ಹೆಸರು ಹೇಳಿ,
ಸೋಮಶೇಖರ ಮೇಡಮ್ ಅವರೇ.
ಸ್ವಲ್ಪ ಜೋರ ಮಾತಾಡಿ ಸರ್.
ಸೋಮಶೇಖರ ಅಂತ,
ಎಲ್ಲಿಂದ ಕರೆ ಮಾಡ್ತಿದ್ದೀರಾ ಸೋಮಶೇಖರ್ ಅವರೇ?
ಇಲ್ಲೇ ಚನ್ನಪಟ್ಟಣ.
ಚನ್ನಪಟ್ಟಣದಿಂದ. ಯಾರ ಬಗ್ಗೆ ಕೇಳಬೇಕಿತ್ತು?
ಹೌದು, ನನ್ನ ಬಗ್ಗೆನೇ ಮೇಡಮ್ ಅವರೇ.
ನಿಮ್ ಬಗ್ಗೆ. ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ.
ಇಪ್ಪತ್ನಾಲ್ಕು ಇಪ್ಪತ್ತೊಂದು ಏಳು ಎಪ್ಪತ್ತೆರಡು.
ಇಪ್ಪತ್ತೊಂದು ಏಳು ಸಾವಿರದ ಒಂಬೈನೂರ ಎಪ್ಪತ್ತೆರಡು.
ಹೌದು,
ಟೈಮ್ ಏನಾದ್ರೂ ಗೊತ್ತಾ ಹುಟ್ಟಿದ ಗಳಿಗೆ?
ಟೈಮ್ ಗೊತ್ತಿಲ್ಲ ಮೇಡಮ್ ಅವರೇ.
ಗೊತ್ತಿಲ್ವಾ? ಓಕೆ, ನಿಮ್ಮ ಪ್ರಶ್ನೆ ಏನಿದೆ ಅದನ್ನ ಗುರೂಜಿಯವರ ಮುಂದೆ ಕೇಳಿ.
ಅಲ್ಲ, ಮಾಮೂಲಿ ನಮ್ಮ ದಿನನಿತ್ಯ ಇದನ್ನ ಅಂತ ಕೇಳೋದು.
ಹೌದಾ? ಸರಿ, ಗುರೂಜಿಯವರಿದ್ದಾರೆ, ಮಾತನಾಡಿ.
ಹಾ ಸರಿ.
ನಮಸ್ಕಾರ ಸೋಮಶೇಖರ್ ಅವರೇ. ಪೂರ್ವಭಾದ್ರ ನಕ್ಷತ್ರ ಎರಡನೇ ಪಾದ, ಆಯ್ತಾ, ಮಕರ ರಾಶಿಗೆ ಸಂಬಂಧಿಸಿದ್ದು.
ಹಾ ಹೇಳಿ. ಹಾ
ನಿಮ್ಮ ರಾಶಿ ನಕ್ಷತ್ರಗಳ ಪ್ರಕಾರವಾಗಿ ಮಕರ ಮತ್ತು ಕುಂಭಕ್ಕೆ ಸಂಬಂಧಿಸಿದಂತಹ ನಿಮ್ಮ ಯೋಗ ಫಲ ಅನ್ನುವಂಥದ್ದು ಈ ದಿನ ನಿಮಗೆ ಹಣಕಾಸಿನಲ್ಲಿ ಸ್ವಲ್ಪ ನಷ್ಟ ಅನ್ನುವಂಥದ್ದು ಬರ್ತಾ ಇದೆ.
ಹ್ಮ್
ಯಾಕಂತಂದ್ರೆ ನೀವು ವ್ಯವಹಾರ, ಕೆಲಸ ಕಾರ್ಯ, ಬಂಧು ಮಿತ್ರಗಳ ಪ್ರಕಾರವಾಗಿ ಸಾಲಬಾಧೆನಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ. ಆದ ಕಾರಣದಿಂದ ನಿಮಗೆ ಆರೋಗ್ಯ ಮತ್ತು ಮಾನಸಿಕವಾಗಿ ಯೋಚನೆ ಚಿಂತೆಗಳು ಸ್ವಲ್ಪ ನಷ್ಟವನ್ನು ಕೊಡ್ತಾ ಇದೆ.
ಹೌದು.
ಆದ ಕಾರಣದಿಂದ ನೀವು ಸಾಧ್ಯವಾದಷ್ಟು ನೀವು ಶನಿ ಮಹಾತ್ಮ ಯೋಗ ಫಲ, ಯಾಕಂತಂದ್ರೆ ನಿಮ್ಮ ರಾಶಿಯಾಧಿಪತಿ ಶನಿ, ಶನಿಗೆ ಸಂಬಂಧಿಸಿದಂತಹ ಯೋಗ ಫಲ ಅನ್ನುವಂಥದ್ದು ನೀವು ಪಡ್ಕೋಬೇಕು ಅಂತಂದ್ರೆ ನೀವು ಗುರು ಹಿರಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ.
ಹ್ಮ್
ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ನಮಸ್ಕಾರ, ಒಂದು ಪ್ರದಕ್ಷಿಣೆ ಹಾಕ್ಬಿಟ್ಟು ಬನ್ನಿ.
ಎಲ್ಲವೂ ನಿಮಗೆ ಹಣಕಾಸಿಗೆ ಸಂಬಂಧಿಸಿದಂತಹ ಎಲ್ಲವೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಒಳ್ಳೆಯದಾಗ್ಲಿ.
ಧನ್ಯವಾದಗಳು ಸೋಮಶೇಖರ್ ಅವರೇ ಕರೆ ಮಾಡಿದಕ್ಕೆ. ಹೆಚ್ಚಿನ ಮಾಹಿತಿ ಏನಾದ್ರೂ ಬೇಕು ಅಂತಂದ್ರೆ ದೂರವಾಣಿ ಸಂಖ್ಯೆ ಪ್ರಸಾರ ಆಗ್ತಿದೆ ಗುರುಜಿ ಅವರದು, ಅವರಿಗೆ ನೇರವಾಗಿ ಕರೆ ಮಾಡಿ. ಗುರುಜಿ, ಆಗ್ಲೇ ಸಾಷ್ಟಾಂಗ ನಮಸ್ಕಾರದ ಬಗ್ಗೆ ಹೇಳ್ತಿದ್ರಿ.
ನಮಸ್ಕಾರ ಬಗ್ಗೆ ನಾವು ತಿಳಿಸ್ಬೇಕಾದ್ರೆ ಆಗ್ಲೇ ಹೇಳಿದಾಗೆ ನನ್ನಲ್ಲಿ ಇರುವಂತಹ ಒಂದು ಅಜ್ಞಾನವನ್ನು ಹೋಗಲಾಡಿಸುವಂಥದ್ದೇ ಈ ನಮಸ್ಕಾರ ಅನ್ನುವಂಥದ್ದು.
ಹ್ಮ್ ಹ್ಮ್
ನಾವು ಸರ್ವೇ ಸಾಮಾನ್ಯವಾಗಿ ಯಾರಿಗೇ ಆಗಿ ಸಾಲಬಾಧೆಯಿಂದ ಆಗಿರ್ಬೋದು, ಕುಟುಂಬದ ಕೌಟುಂಬಿಕ ಕಲಹಗಳಿಂದ ಆಗಿರ್ಬೋದು, ನಮ್ಮ ನಮ್ಮ ಸ್ಥಿತಿಗತಿ ಸಮಸ್ಯೆಗಳನ್ನ ಎಲ್ಲವನ್ನು ಕೂಡ ಪರಿಹಾರ ಮಾಡ್ಕೊಳ್ಬೇಕು. ನಾವು ಏನೇ ಒಂದು ಸಮಸ್ಯೆಗಳಲ್ಲಿದ್ರೂ ಕೂಡ ಒಂದು ನಮಸ್ಕಾರ ಅನ್ನುವಂಥದ್ದು ಹೇಳಿದಾಗ, ಶರಣು ಅಂತ ಹೇಳಿದಾಗ, ಶರಣು ಶರಣಾರ್ಥಿ ಅನ್ನುವಂಥದ್ದು ಬಂದಾಗ ನಮ್ಮಲ್ಲಿ ಏನಾಗುತ್ತೆ ಅಂತಂದ್ರೆ ನಮಗೆ ಇರುವಂತಹ ಒಂದು ಅಜ್ಞಾನ ಅನ್ನುವಂಥದ್ದು ಸಂಪೂರ್ಣವಾಗಿ ನಶಿಸುವಾಗಿ ನಮಗೆ ಒಂದು ಫಲಾಫಲಗಳು ಅನ್ನುವಂಥದ್ದು ದೊರಕುವಂತಹ ಮೂಲ ಮಂತ್ರವೇ ಈ ನಮಸ್ಕಾರ ಅನ್ನುವಂಥದ್ದು.
ಹ್ಮ್ ಓಕೆ
ಈ ನಮಸ್ಕಾರ ಮಾಡೋದ್ರಿಂದ ನಮಗೆ ಮುಖ್ಯವಾಗಿ ನಮ್ಮ ಪೂರ್ವ ಜನ್ಮದ ಕರ್ಮ ಫಲ ಅನ್ನುವಂಥದ್ದು ಇರ್ಬೋದು. ಅಂದ್ರೆ ಈಗ ನಾವು ಮಾಡ್ತಾ ಇರುವಂತಹ ಒಂದು ಕರ್ಮ ಫಲ ಏನು ನಾವು ಹೊತ್ಕೊಂಡಿರುವ ಅದನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಭಗವಂತ ನಮಗೆ ಕಲ್ಪಿಸ್ಕೊಡ್ತಾನೆ.
ಓಕೆ
ಈ ಕಲ್ಪಿಸಿಕೊಡುವಂಥದ್ದೇ ನಮಗೆ ಮೂಲ ಮಂತ್ರವೇ. ಓಂಕಾರಕ್ಕೆ ಮೂಲ ಮಂತ್ರವೋ ಹೇಗೋ ಹಾಗೆ ಈ ನಮಸ್ಕಾರಕ್ಕೂ ಕೂಡ ಸಂಪೂರ್ಣವಾಗಿ ನಮ್ಮ ಎಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಕೂಡ ಪರಿಹಾರ ಮಾಡಿಕೊಳ್ಳುವುದಕ್ಕೆ ನಮ್ಮ ಸಂಪ್ರದಾಯಗಳಿಂದ ಬಂದಂತಹ, ನಮ್ಮ ಸನಾತನ ಧರ್ಮದಿಂದ ಬಂದಂತಹ ಈ ನಮಸ್ಕಾರ ಅನ್ನುವಂಥದ್ದು ನಮ್ಮ ಜ್ಞಾನವನ್ನು ವೃದ್ಧಿಪಡಿಸಿಕೊಳ್ಳುವುದಕ್ಕೋಸ್ಕರ ಈ ನಮಸ್ಕಾರ ಅನ್ನುವಂಥದ್ದು ಪ್ರಥಮವಾಗಿ ಬರುತ್ತದೆ.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಹೇಳಿ, ನಿಮ್ಮ ಹೆಸರು ಹೇಳಿ.
ಮುನಿರಾಜ್ ಅಂತ ಬೆಂಗಳೂರು.
ಮುನಿರಾಜ್ ಅವರೇ, ಬೆಂಗಳೂರಿಂದ ಕರೆ ಮಾಡ್ತಿದ್ದೀರಾ. ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಮೇಡಮ್.
ಓಕೆ, ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್, ಹುಟ್ಟಿದ ದಿನಾಂಕ.
ಹಾಂ, ಹದ್ ಹದಿನಾರು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೇಳು.
ಹದಿನಾರು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೇಳು.
ಅರವತ್ತೇಳು.
ಹದಿನಾರು ನಾಲ್ಕು.
ಹನ್ನೊಂದು ಗಂಟೆ ನಾಲ್ಕು ಸಾವಿರದ ಒಂಬೈನೂರ ಅರವತ್ತೇಳು.
ಓಕೆ, ಹುಟ್ಟಿದ ಟೈಮಿಂಗ್ಸ್ ಹೇಳಿ.
ಹನ್ನೊಂದು ಗಂಟೆ ನಾಲ್ಕು ನಿಮಿಷ.
ಹನ್ನೊಂದು ಗಂಟೆ ನಾಲ್ಕು ನಿಮಿಷ. ಬೆಳಗ್ಗೆನಾ ಅಥವಾ ಏನು ಮಧ್ಯಾಹ್ನನಾ?
ಬೆಳಗ್ಗೆ ಮೇಡಮ್.
ಬೆಳಗ್ಗೆ. ಓಕೆ, ನಿಮ್ಮ ಪ್ರಶ್ನೆ ಏನಿದೆ ಅದನ್ನ ಗುರೂಜಿಯವರ ಮುಂದೆ ಕೇಳಿ.
ಹಾಂ ಹಾಂ ನಮಸ್ಕಾರ ಗುರುಗಳೇ.
ನಮಸ್ಕಾರ ಮಂಜುನಾಥ್ ಅವರೇ, ಹೇಳಿ ಪ್ರಶ್ನೆ ಏನು?
ಮಂಜುನಾಥ್ ಅಲ್ಲ, ಮುನ್ರಾಜ್ ಮುನ್ರಾಜ್ ಮುನಿರಾಜ್.
ಮುನಿರಾಜ್, ಓಕೆ.
ಆ ಪ್ರಶ್ನೆ ಒಂದು, ನಮ್ಮ ಆರೋಗ್ಯದ ಬಗ್ಗೆ, ನಮ್ಮ ಬಿಸ್ನೆಸ್ ಹೇಗಿದೆ ತಿಳ್ಕೊಬೇಕಾಗಿತ್ತು, ಮುಂದೆ ಹೇಗಿರುತ್ತೆ?
ಆರೋಗ್ಯದ ಏನೋ ಸಮಸ್ಯೆ ಇಲ್ಲ, ಆರೋಗ್ಯದ ಬಗ್ಗೆ ಇರೋದ್ರಲ್ಲಿ ಸಾಧಾರಣ ಮಟ್ಟವಾಗಿ ಎಲ್ಲ ಚೆನ್ನಾಗೇ ಇದೆ. ಮಕ್ಕೆ ನಕ್ಷತ್ರ ಮೂರನೇ ಪಾದ ಸಿಂಹ ರಾಶಿ ಪ್ರಕಾರದಲ್ಲಿ ಸೂರ್ಯಾಧಿಪತಿ ಅನ್ನುವಂಥದ್ದು ಬರ್ತಾನೆ.
ಹಾಂ ಹಾಂ
ಸೂರ್ಯಾಧಿಪತಿ ಅಂತಂದ್ರೆ ಆರೋಗ್ಯದ ಬಗ್ಗೆ ನೀವು ಕೇಳ್ತಾ ಇದ್ದೀರಾ, ಏನು ಇಲ್ಲಿ ಜಾತಕದ ಪ್ರಕಾರವಾಗಿ ಸಮಸ್ಯೆಗಳಿಲ್ಲ. ಆದ್ರೂ ಕೂಡ ನಿಮಗಿದೆ ಅನ್ನುವಂಥದ್ದು ನಿಮ್ಮ ಅನಿಸಿಕೆ ಇದ್ರೆ ಆಹಾರ ಪದ್ಧತಿಗಳನ್ನ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ.
ಹಾಂ
ಸಾಧ್ಯವಾದಷ್ಟು ಎರಡು ಹೊತ್ತು ಊಟ ಮಾಡಿ. ನಿಮಗೆ ಆರೋಗ್ಯದಲ್ಲಿ ಏನಾದ್ರು ಸಮಸ್ಯೆಗಳಿದ್ರೆ ಅದಕ್ಕೆ ಹೊಂದಿಕೊಳ್ಳುವ ರೀತಿಯಲ್ಲಿ ಒಂದು ಸೂರ್ಯನ ಜ್ಞಾನದಿಂದ ನಿಮ್ಗೆ ಅನುಕೂಲ ಆಗುತ್ತದೆ. ಒಂದು, ಹಣಕಾಸಿಗೆ ಸಂಬಂಧಿಸಿದಂತಹ ಸಾಲ ತಗೋಬೇಡಿ ಮತ್ತು ಸಾಲ ಕೊಡಬೇಡಿ ಯಾರಿಗೂ ಕೂಡ. ನಿಮಗೆ ಸಾಧ್ಯವಾದಷ್ಟು ಕೂಡ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನಿರುತ್ತ ಅಂತಂದ್ರೆ ನಿಮ್ಮ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ, ಕೆಲಸ ಕಾರ್ಯಕ್ಕೆ ಸಂಬಂಧಪಟ್ಟಂತಹ ನಿಮ್ಮ ಕೆಲಸದಲ್ಲಿ ಕಾಯಕವೇ ಕೈಲಾಸ ಅನ್ನುವಂಥದ್ದನ್ನ ನೀವು ಫಾಲೋ ಅಪ್ ಮಾಡಿ, ಖಂಡಿತವಾಗ್ಲೂ ಕೂಡ ನಿಮ್ಗೆ ಎಲ್ಲಾ ರೀತಿಯ ಹಣಕಾಸಿನ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳುವುದಕ್ಕೆ ಒಂದು ಬುನಾದಿ. ಒಳ್ಳೇದಾಗ್ಲಿ.
ಧನ್ಯವಾದಗಳು ಕರೆಯನ್ನ ಮಾಡಿದ್ದಕ್ಕೆ ಮುನಿರಾಜು ಅವರೇ. ಗುರುಜಿ, ಪ್ರಮುಖವಾಗಿ ನೋಡಿ, ಒಂದು ಕಡೆ ಸಾಷ್ಟಾಂಗ ನಮಸ್ಕಾರದ ಬಗ್ಗೆ ಹೇಳ್ತಿದ್ರಿ, ಧರ್ಮ ಗ್ರಂಥಗಳಲ್ಲಿ ವಿಶೇಷವಾದಂತ ಸ್ಥಾನ ಇದೆ ನಮಸ್ಕಾರಕ್ಕೆ. ಆದ್ರೆ ಪ್ರಮುಖವಾಗಿ ಮಹಿಳೆಯರು ಸಾಷ್ಟಾಂಗ ನಮಸ್ಕಾರ ಮಾಡಬಾರ್ದು ಅಂತ ಹೇಳ್ತಾರೆ ಗುರುಜಿ, ಯಾಕಾಗಿ?
ಮುಖ್ಯವಾಗಿ ನಮಸ್ಕಾರದ ಬಗ್ಗೆನೇ ನಾನು ಮಾತಾಡ್ತಾ ಇದ್ದೀನಿ, ಹೇಳಿದ್ದಾಯ್ತು.
ಹ್ಮ್ ಹ್ಮ್ ಹ್ಮ್
ಇವಾಗ ನಮಸ್ಕಾರ, ಶಾಷ್ಟಾಂಗ ನಮಸ್ಕಾರ ಅನ್ನುವಂಥದ್ದು ಗುರುಗಳಿಗೆ ಮಾಡಬೇಕಾಗಿರುವಂಥದ್ದು ಮತ್ತು ನಮ್ಮ ಪುಣ್ಯದ ಫಲ ಅನ್ನುವಂಥದ್ದು ಪಡ್ಕೊಳ್ಬೇಕಾ ಅಂತಂದ್ರೆ ಭಗವಂತನ ಸನ್ನಿಧಾನದಿಂದಾನೇ ಬರಬೇಕಾಗಿರುವಂಥದ್ದು ಶಾಷ್ಟಾಂಗ ನಮಸ್ಕಾರ ಅನ್ನುವಂಥದ್ದು.
ಓಕೆ
ಈ ಶಾಷ್ಟಾಂಗ ನಮಸ್ಕಾರ ಮಾಡಬೇಕಾದ್ರೆ ಯೋಗ ವಿಷಯಗಳಲ್ಲೂ ಕೂಡ ಬಂದಾಗ ಯೋಗದಿಂದನೂ ಕೂಡ ನಮಗೆ ಸಾ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ ಅದರಲ್ಲೂ ಕೂಡ ಶಿರಸ ಸಂಪೂರ್ಣವಾಗಿ ನಾವು ನಮ್ಮನ್ನು ಭಗವಂತನಿಗೆ ಅರ್ಪಿಸ್ತಾ ಇದ್ದೀನಿ ಅಂತಂದಾಗ ನಮ್ಮಲ್ಲಿ ಇರುವಂತಹ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೂ ಸಂಬಂಧಿಸಿದಂತಹ ನಮ್ಮ ಅಜ್ಞಾನವನ್ನು ಹೋಗಲಾಡಿಸುವಂಥದ್ದು ಈ ನಮಸ್ಕಾರ ಅನ್ನುವಂಥದ್ದು. ಈ ಸಾಷ್ಟಾಂಗ ನಮಸ್ಕಾರ ಅನ್ನುವಂಥದ್ದು ಮಾಡಿದಾಗ ನಮ್ಮ ಎಲ್ಲ ಜೀವನಾಡಿಗೂ ನರನಾಡಿಗೂ ಸಂಬಂಧಿಸಿದಂತಹ ನಮ್ಮಲ್ಲಿ ಇರುವಂತಹ ಸಾಕ್ಷಾತ್ ನಮ್ಮ ಭೂತಾಯಿಗೆ ಅರ್ಪಿಸಿದಾಗ ನಮಸ್ಕಾರ ಅನ್ನುವಂಥದ್ದು ಭಗವಂತನಿಗೆ. ಅಂದ್ರೆ ನಾವು ಯಾರಿಗೆ ಗುರುವಿನ ಮುಖಾಂತರದಿಂದ ಅರ್ಪಿಸ್ತಾ ಇದ್ದೀವಾ ಮತ್ತು ತಾಯಿಗೆ ಅರ್ಪಿಸ್ತಾ ಇದ್ದೀವಾ ಸಾಷ್ಟಾಂಗ ನಮಸ್ಕಾರ ಅನ್ನುವಂಥದ್ದು, ಭಗವಂತನಿಗೆ ಅರ್ಪಿಸ್ತಾ ಇದ್ದೀವಾ ಸಾಷ್ಟಾಂಗ ನಮಸ್ಕಾರ, ಇಷ್ಟು ಜನಗಳಿಗೆ ಮಾತ್ರನೇ ನಾವು ಕೊಡ್ಬೇಕಾಗುತ್ತದೆ. ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಂದ್ಬಿಟ್ಟು ಗುರುವಿಗೆ ಅಂತಂದ್ರೆ ಪ್ರಥಮ ಗುರು ನಮಗೆ ಅಮ್ಮ, ಅಮ್ಮನಿಗೆ.
ಓಕೆ ಗುರುಜಿ ಮಾತಾಡ್ತಾ ಹೋಗೋಣಂತೆ. ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ತಾ ಹೋಗೋಣಂತೆ. ಆ ಹೇಳಿ ಅಮ್ಮ, ನಿಮ್ಮ ಹೆಸರು?
ಜ್ಯೋತಿ ಅಂದ್ಬಿಟ್ಟು,
ಜ್ಯೋತಿ ಅವರು ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಬಸವನಗುಡಿ.
ಬಸವನಗುಡಿಯಿಂದ.
ಹಾಂ,
ಯಾರ ಬಗ್ಗೆ ಕೇಳ್ಬೇಕಿತ್ತಮ್ಮ?
ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಮಗ್ಳು ಬಗ್ಗೆ. ಅವರ ಹುಟ್ಟಿದ ದಿನಾಂಕ ಹೇಳಿ ಅಮ್ಮ.
ಇಪ್ಪತ್ತೆಂಟು ಆರು ಹಾಂ ತೊಂಬತ್ತಾರು
ಇಪ್ಪತ್ತೆಂಟು ಹಾ ಇಪ್ಪತ್ತೆಂಟು ಆರು ಸಾವಿರದ ಒಂಬೈನೂರ ತೊಂಬತ್ತಾರು.
ತೊಂಬತ್ತಾರು ಹ್ಞೂ
ಹುಟ್ಟಿದ ಗಳಿಗೆ ಹೇಳಿ ಅಮ್ಮ.
ಸಂಜೆ ಆರು ಗಂಟೆ, ಶುಕ್ರವಾರ.
ಸಂಜೆ ಆರು ಗಂಟೆ ಶುಕ್ರವಾರನ. ಅವ್ರ ಹೆಸರು ಹೇಳಿ ಅಮ್ಮ.
ಶುಕ್ರವಾರ. ಹೆಸರು ಬೇಡ ಅನ್ಸುತ್ತೆ ಮೇಡಮ್.
ಅವ್ರ ಹೆಸರು ಬೇಡವಾ?
ಹಾಂ
ಸರಿ, ಓಕೆ, ಆಯ್ತು. ಹಾಗಿದ್ರೆ ಜೊತೆ ಗುರುಜಿ ಅವರಿದ್ದಾರೆ, ಕೇಳಿ ನಿಮ್ಮ ಪ್ರಶ್ನೆ ಏನಿದೆ ಗುರುಜಿ ಅವ್ರ ಮುಂದೆ ಕೇಳಿ.
ಹಲೋ,
ಅಮ್ಮ ನಮಸ್ತೆ ಅಮ್ಮ. ಮಗು ಹೆಸರು ಬಂದು ಇಪ್ ಡೇಟ್ ಆಫ್ ಬರ್ತ್ ಇಪ್ಪತ್ತೆಂಟು ಆರು ತೊಂಬತ್ತಾರು ಅಲ್ವಾ? ಜ ಜನ್ಮಸ್ಥಳ ಹೇಳಿ, ಹೆಸರು ಬೇಡ, ಜನ್ಮಸ್ಥಳ ಹೇಳಿ ಸಾಕು.
ಹೌದಾ, ಹೌದು ಗುರೂಜಿ. ಇಲ್ಲಿ ಗುಟ್ಟಳ್ಳಿ ಬರುತ್ತೆ ಮೇಡಮ್, ಗವಿಗಂಗಾಧರ ಸ್ವಾಮಿ ದೇವಸ್ಥಾನ.
ಹ್ಮ್ ಸರಿ, ಆಯ್ತು ಆಯ್ತು ಆಯ್ತು. ಉತ್ತರಾಷಾಢ ನಕ್ಷತ್ರ ಎರಡನೇ ಪಾದ ಮಕರ ರಾಶಿ ಅನ್ನುವಂಥದ್ದು ಬರ್ತಾ ಇದೆ. ಹೇಳಿ ಅಮ್ಮ, ಪ್ರಶ್ನೆ ಏನು?
ಹಾಂ, ಮುಂದೆ ಜೀವನ ಹೆಂಗಿದೆ ಅಂತ ಕೇಳ್ಬೇಕಾಗಿತ್ತು.
ನಮ್ಮ ಜಾತಕದ ಪ್ರಕಾರವಾಗಿ ಬಂದ್ರೆ ನಷ್ಟ ಜಾತಕ ಅಂತ ಬರ್ತಾ ಐತೆ. ಅಂತಂದ್ರೆ ಸ್ಥಾನ ಪಲ್ಲಟ, ಇರುವಂತಹ ಜಾಗ ಬಿಟ್ಟು ಇನ್ನೊಂದು ಕಡೆ, ಮತ್ತು ಜ್ಞಾನ ಅನ್ನುವಂಥದ್ದು ಅಂತಂದ್ರೆ ಹಣಕಾಸಿಗೆ ತನ್ನ ಬುದ್ಧಿ ಪ್ರಮಾಣ ಅಂತ ಹೇಳ್ತೀವಲ್ಲ, ಅಂತಂದ್ರೆ ನಮ್ಗೆ ಎಲ್ಲಾ ರೀತಿಯಲ್ಲಿ ಭಗವಂತ ನಮಗೆ ಕೊಟ್ಟಿದ್ರು ಕೂಡ, ಜ್ಞಾನ ಅನ್ನುವಂಥದ್ದು ಕೊಟ್ಟಿದ್ರು ಕೂಡ ಬೇರೆಯವರ ಹಿಡಿತದಲ್ಲಿ ಇದ್ದಾರೆ ಒಂದು.
ಹಾ ಹಾ ಹೌದು. ಹಾ
ಎರಡನೇದಾಗಿ ಸ್ಥಾನ ಪಲ್ಲಟ, ಇರುವಂತಹ ಜಾಗ ಬಿಟ್ಟು ಇನ್ನೊಂದು ಕಡೆ ಹೋಗ್ಬೇಕು. ಆರೋಗ್ಯದ ಪ್ರಕಾರದಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಆರೋಗ್ಯದ ವಿಷಯದಲ್ಲಿ ಸಮಸ್ಯೆಗಳಿಲ್ಲ.
ಹಾ
ಬಟ್ ಏನಪ್ಪಾ ಅಂತಂದ್ರೆ ಬೇರೆಯವರ ಹಿಡಿತದಲ್ಲಿ ಇರೋದ್ರಿಂದ ತನ್ನ ಮಗು ತನ್ನ ಕೈಯಲ್ಲಿ ಇಲ್ಲ ಅನ್ನುವಂಥದ್ದು ನೀವು ಕೊರಗ್ತಾ ಇದ್ದೀರಾ.
ಹಾ ಹಾ
ಏನು ಯೋಚನೆ ಮಾಡಬೇಡಿ.
ಹಾ ಹಾ
ಮುಖ್ಯವಾಗಿ ನಿಮ್ಮ ಕುಲದೇವರಿಗೆ ಆರಾಧನೆ ಒಂದು ಮುಡುಪು ಅನ್ನುವಂಥದ್ದು ಕುಟ್ಕೊ ಕಟ್ಕೊಳ್ಳಿ.
ಹಾ
ಆದಷ್ಟು ಬೇಗ ನನ್ನ ಮಗು ನನ್ನಂತೆ.
ಇಲ್ಲ, ಮಾಡ್ತೀವಿ ಗುರುಗಳೇ.
ಹೇಳಿ ಅಮ್ಮ, ಏನು?
ಮ- ಇಲ್ಲ, ಅದೆಲ್ಲ ಮಾಡ್ತಾನೆ ಇರ್ತೀವಿ.
ಏ ಆಯ್ತು ಆಯ್ತು, ಇವಾಗ ಹೇಳ ಹೇಳೋದನ್ನ ಸಂಪೂರ್ಣವಾಗಿ ತಿಳ್ಕೊಳ್ಳಿ.
ಹರಕೆ ಕಟ್ಟೋದು, ದೇವಸ್ಥಾನಕ್ಕೆ ಹೋಗೋದು ಎಲ್ಲ ಮಾಡ್ತಾ ಇರ್ತೀವಿ. ಹಾ
ಇಪ್ಪತ್ತೆಂಟು ಆರು ತೊಂಬತ್ತ ಆರು ಅಂತಂದ್ರೆ ಶನಿಗೆ ಸಂಬಂಧಿಸಿದಂತಹ ಒಂದು ತಾರೆ ಮರ ಗೊತ್ತಾ ನಿಮ್ಗೆ?
ಹಾ ಹಾ
ಇಲ್ಲ ಅಂತಂದ್ರೆ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಗದ್ಗೆ ಅಂಗಡಿನಲ್ಲಿ ಹೋಗಿ ಕೇಳಿ, ಔಡಲ ಬೀಜ ಅಂತ ಅಂದ್ಬಿಟ್ಟು ಸಿಗುತ್ತೆ.
ಹಾ
ಮತ್ತು ತಾರೆ ಮರ ಚಕ್ಕೆ ಅನ್ನುವಂಥದ್ದು ತಂದಿಟ್ಕೊಳ್ಳಿ. ಆ ಮಗುದ ಬಟ್ಟೆ ಏನಾದ್ರು ಇದ್ರೆ ಆ ಬಟ್ಟೆನ ಸ್ವಲ್ಪ ಅರಶಿನದ ಬಟ್ಟೆ ಮಾಡ್ಬಿಟ್ಟು ಈ ಎರಡೂ ವಸ್ತುಗಳನ್ನ ಕಟ್ಟಿಡಿ.
ಹಾ
ನೀವು ಸಂಕಲ್ಪ ಮಾಡ್ಕೊಳ್ಳಿ.
ಹಾ
ಆದಷ್ಟು ಬೇಗ ನಿಮ್ಮ ಮಗು ನಿಮ್ಮ ಜಾಗಕ್ಕೆ ಬರುತ್ತೆ ಮತ್ತು ನಿಮ್ಮ ಕಂಟ್ರೋಲ್ಗೆ ಬರುತ್ತೆ. ಒಳ್ಳೇದಾಗ್ಲಿ ಅಮ್ಮ.
ಹಾ ಸರಿ.
ಧನ್ಯವಾದಗಳು ಜ್ಯೋತಿ ಅವರೇ ಕರೆ ಮಾಡಿದ್ಕೆ. ಬೆಂಗಳೂರಿಂದನೇ ಕರೆ ಮಾಡಿದ್ದೀರಾ. ಗುರುಜಿಯವರು ಬೆಂಗಳೂರಲ್ಲೇ ಇರ್ತಾರೆ. ನೀವು ರಾಜರಾಜೇಶ್ವರಿ ನಗರದ ದೇವಸ್ಥಾನದ ಎದುರುಗಡೆ ಗುರೂಜಿ ಅವರು ಇರ್ತಾರೆ. ನೀವು ಅವರನ್ನ ನೇರವಾಗಿ ಭೇಟಿ ಮಾಡಿ ನಿಮ್ಮ ಸಮಸ್ಯೆ ಏನಿದೆ ತಿಳಿಸಿ. ಹಾಗೆ ಗುರುಜಿಯವರ ನಂಬರ್ ಕೂಡ ಟಿವಿ ಮೇಲೆ ಪ್ರಸಾರ ಆಗ್ತಿದೆ. ಆ ನಂಬರ್ಗೆ ಕರೆ ಮಾಡಿ ಸಂಪೂರ್ಣವಾದಂತಹ ಪರಿಹಾರದ ವಿಚಾರವಾಗಿ ನಿಮ್ಗೆ ತಿಳಿಸ್ಕೊಡ್ತಾರೆ. ಗುರುಜಿ, ನಮಸ್ಕಾರದ ವಿಚಾರವಾಗಿ ಯಾರಿಗ್ ಮಾಡ್ಬೇಕು, ಯಾಕೆ ಮಾಡ್ಬೇಕು ಅಂತ ಹೇಳ್ತಾ ಇದ್ರಿ.
ನಮಸ್ಕಾರ ಅನ್ನುವಂಥದ್ದು ಪ್ರತಿಯೊಂದು ಜೀವಿಗೂ ಕೂಡ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಶಾಷ್ಟಾಂಗ ನಮಸ್ಕಾರ ಅನ್ನುವಂಥದ್ದು ತಾಯಿಗೆ ಮತ್ತು ನಮ್ಮ ನಮಗೆ ವಿದ್ಯಾ ಕಲಿಸಿದಂತಹ ಗುರುಗಳಿಗೆ ಮತ್ತು ನಮ್ಮ ಜ್ಞಾನಕ್ಕೆ ಸಂಬಂಧಿಸಿದಂತಹ ಕಲಿಸಿಕೊಟ್ಟಂತಹ ಗುರುಗಳಿಗೆ ಮತ್ತು ಭಗವಂತನಿಗೆ ಮಾತ್ರನೇ ನಾವು ಶಾಷ್ಟಾಂಗ ನಮಸ್ಕಾರ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಭಗವಂತನಿಗೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಎಲ್ಲಂತಂದ್ರೆ ಎಲ್ಲಿ ಮಾಡುವುದಕ್ಕಾಗೋದಿಲ್ಲ. ಪುಣ್ಯಕ್ಷೇತ್ರಗಳು ತನ್ನದೇ ಆದಂತಹ ಒಂದು ಪವರ್, ಒಂದು ಎನರ್ಜಿ ಹೊಂದಿರುವಂತಹ ಪುಣ್ಯಕ್ಷೇತ್ರಗಳಲ್ಲಿ, ದೇವಸ್ಥಾನಗಳಲ್ಲಿ ಮಾತ್ರನೇ ಶಾಷ್ಟಾಂಗ ನಮಸ್ಕಾರ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಈಗ ಸರ್ವೇ ಸಾಮಾನ್ಯವಾಗಿ ಜನ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೂ ಕೂಡ ಕ್ಯೂ ಜಾಸ್ತಿ ಇದ್ದು ನಮಸ್ಕಾರ ಮಾಡ್ ನಮಸ್ಕಾರ ಇರ್ಲಿ, ಭಗವಂತನ ನೋಡೋದಕ್ಕೂ ಕೂಡ ಅವಕಾಶಗಳೇ ಕೊಡೋದಿಲ್ಲ.
ಹೌದು,
ಮುಂದೆ ಹೋಗಿ ಮುಂದೆ ಹೋಗಿ ಅಂತ ತಳ್ಬಿಡ್ತಾ ಇರ್ತಾರೆ.
ಖಂಡಿತ. ಹ್ಮ್
ಭಗವಂತನಿಗೆ ಜಸ್ಟ್ ನಾವು ನೋಡಿ ನಮಸ್ಕಾರ ಮಾಡ್ಕೊಂಡು ಹೊರಗಡೆ ಬಂದು ಶಾಷ್ಟಾಂಗ ನಮಸ್ಕಾರ ಅನ್ನುವಂಥದ್ದು ಪ್ರತಿ ಒಂದು ದೇವಸ್ಥಾನದಲ್ಲೂ ಕೂಡ ಮಾಡಲೇಬೇಕಾದಂತಹ ಒಂದು ಧರ್ಮ ಅನ್ನುವಂಥದ್ದು ನಮ್ಮ ಸಂಪ್ರದಾಯ ಅನ್ನುವಂಥದ್ದು ಇದೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ನಾವು ಶಾಷ್ಟಾಂಗ ನಮಸ್ಕಾರ ಆದ ನಂತರ ಅಲ್ಲಿ ಕುಳಿತು ಒಂದು ಮೂರಿಂದ ಐದು ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ಧ್ಯಾನ ಮಾಡಬೇಕು. ಕಣ್ಣು ಮುಚ್ಚಿ ಧ್ಯಾನ ಮಾಡಬೇಕು. ಭಗವಂತನ ಸನ್ನಿಧಾನದಲ್ಲಿದ್ದು ಭಗವಂತನ ನೋಡುವಷ್ಟು ಒಂದು ಎನರ್ಜಿ ನಮಗೆ ಕೊಡಬೇಕು ಅಂತಂದಾಗ ನಾವು ಸಾಷ್ಟಾಂಗ ನಮಸ್ಕಾರ ಮಾಡಿನೇ ಆ ಧ್ಯಾನಕ್ಕೆ ಕುಳಿತುಕೊಂಡಾಗ ಇಡೀ ಪ್ರಪಂಚದ ಜ್ಞಾನ ಮತ್ತು ಇಹಲೋಕ ಅಂತ ಅಂದ್ರೆ ನಾವು ಎಲ್ಲಿಂದ ಬಂದಿದ್ದೀವಿ, ಎಲ್ಲಿಗೆ ಬಂದಿದ್ದೀವಿ, ಮುಂದೆ ಎಲ್ಲಿ ಹೋಗ್ತೀವಿ ಅನ್ನುವಂಥದ್ದು ಈ ಮೂರಿಂದ ಐದು ನಿಮಿಷಗಳ ಕಾಲ ಶಾಷ್ಟಾಂಗ ನಮಸ್ಕಾರ ಮಾಡಿ ಕುಳಿತು ದೇವಸ್ಥಾನದಲ್ಲಿ ಸನ್ನಿಧಾನದಲ್ಲಿ ಕೂತು ಪ್ರಾರ್ಥನೆ ಮಾಡಿದಾಗ ಖಂಡಿತವಾಗ್ಲೂ ಕೂಡ ನಮಗೆ ನನ್ನ ನಿಲುವು ಏನು ಅನ್ನುವಂಥದ್ದು ತೋರ್ಪಡಿಕೊಳ್ಳೋಸ್ಕರ, ನಮ್ಮ ಜ್ಞಾನ ವೃದ್ಧಿಗೋಸ್ಕರ ನಾವು ಶಾಷ್ಟಾಂಗ ನಮಸ್ಕಾರ ಮಾಡಿ ಒಂದು ಐದು ನಿಮಿಷ ಧ್ಯಾನ ಮಾಡಲೇಬೇಕಾದಂತಹ ನಮ್ಮ ಸಂಪ್ರದಾಯ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ.
ಓಕೆ ಗುರುಜಿ, ಮಾತಾಡ್ತಾ ಹೋಗೋಣ. ಮತ್ತೊಬ್ರು ಕಾಲರ್ ಇದ್ದಾರೆ. ಹೇಳಿ, ನಿಮ್ಮ ಹೆಸರು ಹೇಳಿ.
ಹಲೋ.
ಹೇಳಿ ಅಮ್ಮ, ನಿಮ್ಮ ಹೆಸರು ಹೇಳಿ.
ಹಾಂ, ಶಿಲ್ಪಾ ಅಂತ.
ಏನು ಜೋರಾಗಿ ಹೇಳಿ ಅಮ್ಮ.
ಶಿಲ್ಪಾ ಅಂತ.
ಶಿಲ್ಪ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಹಾಂ, ಹುಬ್ಬಳ್ಳಿಯಿಂದ ಕರೆ ಮಾಡ್ತಾ ಇರೋದು.
ಹುಬ್ಬಳ್ಳಿಯಿಂದ. ಯಾರ ಬಗ್ಗೆ ಕೇಳ್ಬೇಕಿತ್ತು?
ಹಾಂ, ಮಗಳ ಬಗ್ಗೆ ಕೇಳಬೇಕಾಯಿತು.
ಮಗಳ ಹುಟ್ಟಿದ ದಿನಾಂಕ ಹೇಳಿ ಅಮ್ಮ.
ಹನ್ನೊಂದು ಎರಡು ಎರಡು ಸಾವಿರದ ಹದಿನೈದು.
ಓ, ಎರಡು ಸಾವಿರದ ಹದಿನೈದು. ಹಾಗೆ ಅವರ ಹುಟ್ಟಿದ ಟೈಮಿಂಗ್ಸ್ ಹೇಳಿ.
ಹದಿನೈದು ಆರು ಐವತ್ತೆಂಟು.
ಆರು ಐವತ್ತೆಂಟು. ಅವರ ಹೆಸರು?
ಖುಷಿ ಅಂತ.
ಖುಷಿ. ಹುಟ್ಟಿದ ಸ್ಥಳ?
ಗಂಗಾವತಿ.
ಗಂಗಾವತಿ. ಗುರುಜಿ ಅವರಿದ್ದಾರೆ. ನಿಮ್ಮ ಸಮಸ್ಯೆ ಹಾಗೆ ನಿಮ್ಮ ಪ್ರಶ್ನೆ ಏನಿದೆ ಅದನ್ನ ಗುರುಜಿ ಅವರ ಹತ್ರ ಕೇಳಿ ಅಮ್ಮ.
ಆಯ್ತು.
ನಮಸ್ಕಾರ ಶಿಲ್ಪ ಅವರೇ.
ನಮಸ್ತೆ ಗುರುಜಿ.
ಖುಷಿ ಆರನೇ ನಕ್ಷತ್ರ ಎರಡನೇ ಪಾದ ಅನ್ನುವಂಥದ್ದು ಬರ್ತಾ ಇದೆ. ಮಿಥುನ ರಾಶಿ.
ಹಾಂ ರೀ.
ಹೇಳಿ ಅಮ್ಮ, ಪ್ರಶ್ನೆ ಏನು ಮಗುಗೆ?
ಖುಷಿ ಅಂತ ರೀ ಹೆಸರು.
ಹಾ, ಪ್ರಶ್ನೆ.
ಅವ್ರ ಇಷ್ಟು ದಿನ ನಮ್ಗೇನು ಗೊತ್ತಾಗಿದ್ದಿಲ್ಲ. ಈಗ ಒಂದು ಸಿಕ್ಸ್ ಮಂತ್ ಬ್ಯಾಕ್ ಕಣ್ಣು ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು.
ಆರೋಗ್ಯ, ಆರೋಗ್ಯದ ಸಮಸ್ಯೆ ಬರ್ತಾ ಇದೆ, ಹೇಳಿ. ಆಮೇಲೆ ಕಣ್ಣು ಬಿಟ್ಟು.
ಕಣ್ಣು ಬಿಟ್ಟು ಏನೂ ಇಲ್ಲ ಸರ್ ಗುರುಜಿ.
ಸರಿ ಅಮ್ಮ, ಆಯ್ತು. ಇಲ್ಲಿ ಆರನೇ ನಕ್ಷತ್ರ ಎರಡನೇ ಪಾದ ಮಿಥುನ ರಾಶಿ ಪ್ರಕಾರವಾಗಿ ಬುಧ ಅಧಿಪತಿ ಅಂತ ಬರ್ತಾನೆ. ಅಂತಂದ್ರೆ ಆರೋಗ್ಯದ ಪ್ರಕಾರವಾಗಿ ನಿಮ್ಮ ಮನೆ ಕುಟುಂಬದಲ್ಲಿ ಸ್ವಲ್ಪ ಅಡೆತಡೆಗಳು ಅನ್ನುವಂಥದ್ದು ಆಗ್ತಾ ಇದ್ದಾವೆ.
ಹ್ಞೂ.
ನಿಮ್ಮ ಮನೆ ಕುಟುಂಬಕ್ಕೆ ಮನೆಗೆ ಸಂಬಂಧಪಟ್ಟಂತಹ ಅಡೆತಡೆಗಳು ಮಗುವಿನ ಮೇಲೆ ಪ್ರವೇರಿ ಪರಿಣಾಮ ಬೀಳ್ತಾ ಇದೆ.
ಹಾಂ ರೀ.
ಆದ ಕಾರಣದಿಂದ ನೀವೇನ್ ಮಾಡ್ಬೇಕು ಅಂತಂದ್ರೆ, ನೀವು ಹಾಸ್ಪಿಟಲ್ ತೋರ್ಸಿದ್ರು ಕೂಡ ಸರ್ವೇ ಸಾಮಾನ್ಯವಾಗಿ ಇದು ಕ್ಲಿಯರ್ ಆಗುವಂತಹ ಮಾರ್ಗ ಅಲ್ಲ.
ಹಾಂ ರೀ.
ಸಾಧ್ಯವಾದಷ್ಟು ಹಸುವಿನ ಹಾಲು ಅಂತಂದ್ರೆ ಕಾಯಿಸಬಾರ್ದು. ಹಸುವಿನ ಹಾಲು ಡೈರೆಕ್ಟ್ ಆಗಿ ನೀವು ಕರೆದು ಆ ಮಗುವಿಗೆ ಪ್ರತಿದಿನ ರಾತ್ರಿ ಹೊತ್ತು ಒಂದು ಎರಡು ಡ್ರಾಪ್ ಹಾಕ್ತಾ ಬನ್ನಿ.
ಹಾಂ.
ಒಂದು. ಎರಡನೇದಾಗಿ ಆ ಮಗುವಿಗೆ ಪ್ರತಿದಿನ ತುಳಸಿ ಇದೆಯಲ್ವಮ್ಮ, ತುಳಸಿ ನೀರನ್ನ ತುಳಸಿಗೆ ಸ್ವಲ್ಪ ನೀವು ಕರ್ಪೂರ ಮಿಕ್ಸ್ ಮಾಡಿ ಅದನ್ನು ಕೂಡ ಅದರಲ್ಲಿ ಮುಖ ತೊಳೆಯಕ್ಕೆ ಹೇಳಿ ಬೆಳಗ್ಗೆ ಹೊತ್ತು, ಬೆಳಗಿನ ಜಾವ.
ಹಾಂ ರೀ. ಓಕೆ.
ಕಣ್ಣಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೋದು. ಬುಧನಿಗೆ ಅಂತಂದ್ರೆ ಆ ಮಗುವಿಗೆ ಹನ್ನೆರಡು ವರ್ಷಗಳ ಕಾಲ ಸಮಸ್ಯೆಗಳು ಇದ್ದಿದ್ದೇನೆ ಒಂದಲ್ಲ ಒಂದು ರೀತಿ ಬಾಲಗ್ರಹ ಆಗುತ್ತೆ ಮತ್ತು ಚಂಡಿ ಹಿಡಿಯುವಂಥದ್ದು ಮತ್ತು ಅನಾರೋಗ್ಯಕ್ಕೆ ಈಡಾಗುವಂಥದ್ದು ಸರ್ವೇ ಸಾಮಾನ್ಯವಾಗಿ ಇದೆ.
ಹಾಂ.
ದಶಾಭುಕ್ತಿಗಳ ಪ್ರಕಾರವಾಗಿ ಹನ್ನೆರಡು ವರ್ಷಗಳ ಕಳೆದಾದ ನಂತರ ಮಗುವಿಗೆ ಎಲ್ಲವೂ ಸರಿ ಹೋಗುತ್ತದೆ. ಒಳ್ಳೇದಾಗ್ಲಿ ಅಮ್ಮ.
ಧನ್ಯವಾದಗಳು ಕರೆಯನ್ನ ಮಾಡಿದ್ದಕ್ಕೆ ಶಿಲ್ಪಾ ಅವರೇ. ಎಸ್ ಗುರುಜಿ ಅವರೇ, ಆ ಮೊದಲೇ ಈ ನಮಸ್ಕಾರದ ಪರಿಣಾಮದ ವಿಚಾರವಾಗಿ ಹೇಳ್ತಾ ಇದ್ರಿ.
ನಮಸ್ಕಾರಕ್ಕೂ ಕೂಡ ನಮ್ಮ ಅಹಂಕಾರಕ್ಕೂ ಕೂಡ ಒಂದು ಎರಡೇ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು.
ಹ್ಮ್ ಓಕೆ
ನಮಸ್ಕಾರ ಅಂತಂದ್ರೆ ನಾವು ನಮ್ಮಲ್ಲಿ ಇರುವಂತಹ ಎಲ್ಲ ಅಜ್ಞಾನವನ್ನು ಕೂಡ ಹೋಗಲಾಡಿಸಿ ನಮ್ಮ ಒಂದು ಬಂಧುತ್ವವನ್ನು ಬೆಳೆಯುವಂಥದ್ದು, ಒಂದು ಸ್ನೇಹವನ್ನು ಬೆಳೆಸುವಂಥದ್ದೇ ನಮಸ್ಕಾರ ಅನ್ನುವಂಥದ್ದು. ಅಂದ್ರೆ ನನ್ನಲ್ಲಿರುವಂತಹ ಆತ್ಮ, ನಿಮ್ಮಲ್ಲಿರುವಂತಹ ಆತ್ಮ ಎರಡೂನೂ ಕೂಡ ಕೈ ಜೋಡಿಸಿ ನಾವು ಪಂಚಭೂತಗಳಿಗೂ ಮತ್ತು ಜ್ಞಾನೇಂದ್ರಿಯಗಳಿಗೂ ಸಂಬಂಧಿಸಿದಂತಹ ನಾನು ನೀನು ಭಗವಂತನ ಕೂಡ ಭಗವಂತನ ಆಶೀರ್ವಾದದಿಂದ ನಾವಿಬ್ರೂ ಕೂಡ ಮಕ್ಕಳೇ ಅನ್ನುವಂಥದ್ದು ತೋರಿಸುವಂಥದ್ದು ನಮಸ್ಕಾರ ಅನ್ನುವಂಥದ್ದು.
ಹ್ಮ್ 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 ಓಕೆ
ಶಾಷ್ಟಾಂಗ ನಮಸ್ಕಾರ ಮಾಡಬೇಕಾದ್ರೆ ನಮ್ಮ ಫಲಾಫಲಗಳ ಸರ್ವವೂ ಕೂಡ ನರನಾಡಿಗಳಿಗೆ ಸಂಬಂಧಿಸಿದಂತಹ, ನಮ್ಮ ಜ್ಞಾನಕ್ಕೆ ಸಂಬಂಧಿಸಿದಂತಹ, ಪೂರ್ವ ಜನ್ಮದ ಕರ್ಮಫಲ ಮತ್ತು ಈಗಿನ ಮಾಡ್ತಾ ಇರುವಂತಹ ಒಂದು ನಷ್ಟ ಫಲ ಏನು ನಾವು ಅನುಭವಿಸ್ತಾ ಇದೀವೋ ಇವೆಲ್ಲವನ್ನೂ ಕೂಡ ತೋಗಲಾಡಿಸುವಂಥದ್ದು, ಹೋಗಲಾಡಿಸುವಂಥದ್ದು ಶಾಷ್ಟಾಂಗ ನಮಸ್ಕಾರ ಅನ್ನುವಂಥದ್ದು ತಿಳಿಸ್ಕೋಬಹುದು.
okay ಓಕೆ ಗುರುಜಿ ಮಾತಾಡಿ ತಗೋಣ, ಮತ್ತೊಬ್ರು ಕಾಲರ್ ಇದ್ದಾರೆ. ನಿಮ್ಮ ಹೆಸರು ಹೇಳಿ.
ಹಲೋ,
ಹೇಳಿ ಅಮ್ಮ, ನಿಮ್ಮ ಹೆಸರು ಹೇಳಿ.
ಕವಿತಾ ಅಂತ ಹೇಳಿ,
ಕವಿತಾ ಅವ್ರು ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಗಂಗಾವತಿಯಿಂದ ಕರೆ ಮಾಡ್ತಾ ಇದ್ದೀನಿ ಮೇಡಮ್.
ಗಂಗಾವತಿಯಿಂದ. ಯಾರ ಬಗ್ಗೆ ಕೇಳ್ಬೇಕಿತ್ತಮ್ಮ?
ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ರಿ.
ಹೇಳಿ, ನಿಮ್ಮ ಮಗಳ ಹುಟ್ಟಿದ ದಿನಾಂಕವನ್ನ ಹೇಳಿ ಅಮ್ಮ.
March four two thousand fifteen.
March four two thousand sixteen
Fifteen madam.
fifteen. Okay, timings ಹೇಳಿ ಅಮ್ಮ.
ಟೈಮಿಂಗ್ ಸಾ ಮಧ್ಯಾಹ್ನ ಮೂರುವರೆಯಿಂದ ನಾ ಐದು ಗಂಟೆ ಮೇಡಮ್.
ಮೂರುವರೆಯಿಂದ ಐದು ಗಂಟೆ. ಓಕೆ, ನಿಮ್ಮ ಮಗಳ ಹೆಸರು?
ಸಮೃದ್ಧಿ ಮೇಡಮ್.
ಸಮೃದ್ಧಿ. ಹುಟ್ಟಿದ ಸ್ಥಳ?
ಗಂಗಾವತಿ ಮೇಡಮ್.
ಗಂಗಾವತಿನೇನಾ?
ಹಾಂ ಮೇಡಮ್.
ಓಕೆ, ಈ ನಿಮ್ಮದೇನ್ ಪ್ರಶ್ನೆ ಇದೆ ಅದನ್ನ ಗುರೂಜಿ ಅವರ ಮುಂದೆ ತಿಳಿಸಿ ಕವಿತಾ ಅವರೇ.
ಹಾಂ, ಓಕೆ ಮೇಡಮ್.
ಅಮ್ಮ ನಮಸ್ಕಾರ ಅಮ್ಮ ಕವಿತಾ ಅವರೇ.
ನಮಸ್ಕಾರ ಗುರುಜಿ.
ಶತಭಿಷ ನಕ್ಷತ್ರ ಎರಡನೇ ಪಾದ ಕುಂಭರಾಶಿ ಅನ್ನುವಂಥದ್ದು ಬರ್ತಾ ಇದೆ.
ಹಾಂ ಹಾಂ ಗುರುಜಿ.
ಇಪ್ಪತ್ತೇಳು ನಕ್ಷತ್ರಗಳಲ್ಲೇ ಮಹಾ ನಕ್ಷತ್ರ ಶತಭಿಷ ನಕ್ಷತ್ರನೂ ಕೂಡ ಹೌದು. ಒಳ್ಳೆ ಸ್ಥಾನದಲ್ಲಿ ಯೋಗ ಬಲ ಅನ್ನುವಂಥದ್ದು ಇದೆ.
ಹಾಂ ಗುರುಜಿ.
ವಿದ್ಯಾಭ್ಯಾಸದಲ್ಲೂ ಕೂಡ ನೀವು ಅನ್ಕೊಂಡ ರೀತಿಯಲ್ಲಿ ಉನ್ನತವಾದ ಸ್ಥಾನಕ್ಕೆ ಮಗು ಹೋಗುತ್ತದೆ, ಏನು ಯೋಚನೆ ಮಾಡಬೇಡಿ. ನಿಮ್ಮ ಪ್ರಶ್ನೆ ಏನು ಹೇಳಿ?
ಹಾಂ, ಅದೇ ಗುರುಜಿ, ಎಜುಕೇಶನ್ ಬಗ್ಗೆ ಕೇಳ್ಬೇಕಂತಾನೆ ಕರೆ ಮಾಡಿದ್ದೆ.
ಖಂಡಿತವಾಗ್ಲೂ ಕೂಡ ತುಂಬಾ ಚೆನ್ನಾಗಿದೆ, ಉನ್ನತವಾದ ಸ್ಥಾನಕ್ಕೆ ಹೋಗುತ್ತೆ ಮಗು. ಮಗು ಯಾವ ಸಬ್ಜೆಕ್ಟ್ ನಲ್ಲಿ ತುಂಬಾ ಪ್ರಿಯಳು ಅಂತಂದ್ರೆ ಯಾವುದು ಇಷ್ಟ ಅನ್ನುವಂಥದ್ದು ನೀವು ಆಯ್ಕೆ ಮಾಡ್ಕೊಳ್ಳಿ.
ಹಾಂ
ಅಂದ್ರೆ ನೀವು ತಿಳ್ಕೊಬೇಕಾಗುತ್ತದೆ. ತಂದೆ ತಾಯಿ ನೀವು ಇದನ್ನೇ ಓದು ಅನ್ನುವಂಥದ್ದು ಕಷ್ಟ ಆಗುತ್ತದೆ ಮಗುಗೆ.
ಹಾಂ ಗುರು.
ಅಂತಂದ್ರೆ ಇಲ್ಲಿ ಏನ್ ತೋರಿಸ್ತಾ ಇದೆ ಅಂತಂದ್ರೆ ಮಗುಗೆ ವಿದ್ಯಾಭ್ಯಾಸದಲ್ಲಿ ಉನ್ನತವಾದ ಸ್ಥಾನಕ್ಕೆ ಹೋಗುತ್ತೆ, ಏನು ಯೋಚನೆ ಮಾಡಬೇಡಿ.
ಹಾಂ ಗುರುಜಿ.
ಮಗುಗೆ ಯಾವ ಸಬ್ಜೆಕ್ಟ್ ನಲ್ಲಿ ಯಾವ ಫೀಲ್ಡ್ ಅಲ್ಲಿ ತುಂಬಾ ಆಕ್ಟಿವ್ ಆಗಿದೆ ಅನ್ನುವಂಥದ್ದು ತಿಳ್ಕೊಬೇಕು.
ಹಾಂ
ಅದನ್ನ ನೀವು ಸಪೋರ್ಟ್ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೇದಾಗುತ್ತದೆ. ನೆಕ್ಸ್ಟ್ ಫ್ಯೂಚರು ಗೌರ್ಮೆಂಟ್ ಜಾಬ್ ಸಿಗುತ್ತದೆ, ಒಂದು ಉನ್ನತವಾದ ಕೆಲ್ಸಕ್ಕೆ ಹೋಗ್ತಾರೆ ಅಂತ ಅಂದ್ಬಿಟ್ಟು ದೃಷ್ಟಿ ಇಟ್ಕೊಂಡು ಮಗು ಓದಿಸ್ಬೇಡಿ.
ಹಾಂ ಗುರು. ಹಾಂ ಗುರು.
ಹಾಂ ಗುರು.
ಮಗುವಿನ ನಿಲುವು ಮುಂದಿನ ಜೀವನದಲ್ಲಿ ತುಂಬಾ ಏಳಿಗೆ ಅನ್ನುವಂಥದ್ದು ಬರ್ತಾ ಇದೆ, ಒಂದು ಒಳ್ಳೇದಾಗುತ್ತದೆ. ಆ ಮಗುಗೆ ಏನ್ ಇಷ್ಟನೋ ಅದನ್ನ ನೀವು ಪ್ರಾಪ್ತ ಕೊಡಿ, ಅಂದ್ರೆ ಸಪೋರ್ಟ್ ಮಾಡಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಮ್ಮ.
ಹಾಂ ಗುರು.
ಶುಭವಾಗ್ಲಿ.
ಧನ್ಯವಾದಗಳು ಕವಿತಾ ಅವರೇ ಕರೆ ಮಾಡಿದ್ದಕ್ಕೆ. ಆ ಈಗಾಗಲೇ ಗುರುಜಿ ಒಂದು ಅಹಂಕಾರ ಹಾಗೆ ಮತ್ತೆ ನಮಸ್ಕಾರದ ವಿಚಾರದ ಸಂಬಂಧಪಟ್ಟಂತೆ ವ್ಯತ್ಯಾಸದನ್ನ ಹೇಳ್ತಿದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ.
ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ತನ್ನನ್ನು ತಾನು ಗುರುತಿಸಿಕೊಳ್ಳುವುದರ ತವಕ ಅಂತಂದ್ರೆ ಹತ್ತಾರು ಜನ ಸಾವಿರಾರು ಜನ ಮುಂದೆ ಸಮಾಜ ಸಮಾಜದಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಎಲ್ಲವೂ ನನ್ನ ಹಿಡಿತದಲ್ಲಿರ್ಬೇಕು, ನಾನು ಹೇಳ್ದಂಗೆ ಕೇಳ್ಬೇಕು, ನನ್ನ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸುವಂತಿರ್ಬೇಕು, ಎಲ್ಲರೂ ನನ್ನನ್ನು ಹೊಗಳಬೇಕು ಅನ್ನುವಂಥದ್ದೇ ಈ ಅಹಂಕಾರ ಅನ್ನುವಂಥದ್ದು, ಈಗೋ ಅಂತ ಹೇಳ್ತೀವಿ.
ಹ್ಮ್ ಖಂಡಿತ. ಹ್ಮ್ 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 ಓಕೆ.
ಈ ಅಹಂಕಾರದಿಂದ ನಮ್ಮ ನಾವೇನ್ ಅನ್ಕೊಂಡಿರ್ತೀವೋ ಅದಕ್ಕಿಂತನೂ ಕೂಡ ನಷ್ಟವನ್ನು ಭಗವಂತ ಯಾವುದೋ ಒಂದು ರೂಪದಲ್ಲಿ ನಮಗೆ ದಾರಿ ತೋರಿಸ್ಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಅಂತಂದ್ರೆ ನಾವು ಏನನ್ನೋ ಅಪೇಕ್ಷಿಸದೆ ನಿಷ್ಕಲ್ಮಶವಾದ ಒಂದು ಪ್ರೀತಿ ವಿಶ್ವಾಸದಿಂದ ಆಗಿರ್ಬೋದು, ನಮ್ಮ ಕೆಲಸದಿಂದ ಯಾವುದನ್ನು ಆಶಿಸದೆ ನಾವು ಸೇವಾ ಮನೋಭಾವದಿಂದ ನಾವು ಕೆಲಸ ಕಾರ್ಯಗಳು ಮಾಡಿದಾಗ ನಾಳೆ ದಿನ ತುಂಬಾ ವಿಶೇಷವಾದ ದಿನ ಬಸವಣ್ಣನವರ ಒಂದು ಫಲಾಫಲಗಳು ಇಡೀ ಪ್ರಪಂಚಕ್ಕೆ, ಇಡೀ ಸಮುದಾಯಕ್ಕೂ ಕೂಡ, ಇಡೀ ಲೋಕಕ್ಕೂ, ಜೀವಕ್ಕೂ, ಜೀವರಾಶಿಗಳಿಗೆ ಸಂಬಂಧಿಸಿದಂತೆ ಹೇಳ್ಕೊಟ್ಟಂತಹ ಮಾತು ಕಾಯಕವೇ ಕೈಲಾಸ ಅಂತ.
ಹೌದು ಹೌದು.
ತನ್ನನ್ನು ತಾನು ಅರ್ಥಕೋಬೇಕು ಅಂತಂದ್ರೆ ನಾವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ, ನಾವು ಮಾತನಾಡುವಂತಹ ಪ್ರತಿಯೊಂದು ಮಾತಿನಲ್ಲೂ ಕೂಡ ನಿಗಾ ಅನ್ನುವಂಥದ್ದು ಇದ್ದಾಗ, ಶ್ರದ್ಧಾ ಭಕ್ತಿ ಅನ್ನುವಂಥದ್ದು ಇದ್ದಾಗ ತನಗ್ ತಾನೇ ಗೌರವ ಅನ್ನುವಂಥದ್ದು ಬರ್ತಾ ಇದೆ.
ಹ್ಮ್ ಹ್ಮ್ ಓಕೆ.
ನಾವು ಇನ್ನೊಂದು ಕಡೆ ನನಗೆ ಬರಬೇಕು ಗೌರವ ಅನ್ನುವಂಥದ್ದು ನಾವು ಅಪೇಕ್ಷೆ ಮಾಡುವಂಥದ್ದಲ್ಲ, ನಾವು ಇಷ್ಟಪಡುವಂಥದ್ದಲ್ಲ. ನಮಗ್ ನಾವೇ ಬರ್ಬೇಕು ಅಂತಂದ್ರೆ ತನಗ್ ತಾನೇ ನನ್ನನ್ನ ಹುಡ್ಕೊಂಡು ಬರ್ಬೇಕು ಎಲ್ಲವೂ ಅಂತಂದಾಗ ನಮ್ಮಲ್ಲಿ ಸಂಸ್ಕಾರ ಮೊದಲನೇದಾಗಿ ಕಳಿಸುವಂಥದ್ದೇ ಈ ನಮಸ್ಕಾರ, ಶರಣು ಶರಣಾರ್ಥಿ ಅನ್ನುವಂಥದ್ದೇ ನಮಗೆ ಎಲ್ಲವನ್ನೂ ಕೂಡ, ಎಲ್ಲಾ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಹೋಗಲಾಡಿಸುವಂಥದ್ದು ಈ ನಮಸ್ಕಾರ.
ಎಸ್.
ಪ್ರತಿಯೊಬ್ಬರೂ ಕೂಡ ಈ ನಮಸ್ಕಾರ ಅನ್ನುವಂಥದ್ದು, ಅದರಲ್ಲೂ ವಿಶೇಷವಾಗಿ ನಾನು ತಿರುಗಿದಂತಹ ಕಡಿಮೆ ಅಂತಂದ್ರೆ ಹದಿಮೂರು ಹದಿನಾಲ್ಕು ದೇಶಗಳನ್ನ ಸುತ್ತಿದ್ದೀನಿ. ಹೊರಗಡೆ ನಾನೊಂದು ಹಿಂದೂ ಅಂತ ತೋರ್ಸ್ಕೊಳ್ಳೋದಕ್ಕೆ ನಮಸ್ಕಾರ ಹೇಳಿದ್ರೇನೆ ಸಾಕು, ಓ ನೀವು ಹಿಂದೂನಾ ಅಂತಂದ್ಬಿಟ್ಟು ಗುರ್ತಿಡುವಂತವ್ರು ಇದ್ದಾರೆ.
ಹ್ಮ್ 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 ಖಂಡಿತ ಖಂಡಿತ ಹೌದು.
ಆದ ಕಾರಣದಿಂದ ಈ ನಮಸ್ಕಾರದಿಂದ ಪ್ರತಿಯೊಂದು ಬಾಂಧವ್ಯ ಬೆಳೆಯುವಂಥದ್ದನ್ನು ಕೂಡ ಸಂಸ್ಕಾರದಿಂದನೇ ನಮ್ಮ ಸನಾತನ ಧರ್ಮ ಕಲಿಸ್ಕೊಟ್ಟದ್ದು ನಮ್ಮ.
ಓಕೆ ಓಕೆ ಗುರುಜಿ, ಇವತ್ತು ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ, ಹಾಗೆ ಸಾಷ್ಟಾಂಗ ನಮಸ್ಕಾರದ ವಿಚಾರವೂ ಕೂಡ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಧನ್ಯವಾದಗಳು ಗುರುಜಿ ನಿಮಗೆ.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ವೀಕ್ಷಕರೇ ನೋಡಿದ್ರಲ್ಲ, ಪ್ರಮುಖವಾಗಿ ಒಂದು ಕಡೆ ಇವತ್ತು ಸಾಷ್ಟಾಂಗ ನಮಸ್ಕಾರವನ್ನ ಯಾಕೆ ಮಾಡಬೇಕು, ಸಾಷ್ಟಾಂಗ ನಮಸ್ಕಾರ ಯಾರಿಗ್ ಮಾಡಬೇಕು, ಹಾಗೆ ನಮಸ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿ ಅವರು ಸಾಕಷ್ಟು ಮಾಹಿತಿಯನ್ನ ನಮ್ಮೊಟ್ಟಿಗೆ ಹಂಚಿಕೊಂಡ್ರು. ಅಕಸ್ಮಾತ್ ನಿಮ್ಮ ಸಮಸ್ಯೆಗಳಿಗೆ ಏನಾದ್ರೂ ಪರಿಹಾರ ಬೇಕು ಅಂತಂದ್ರೆ, ಇಲ್ಲ ಅಂತಂದ್ರೆ ಗುರೂಜಿ ಅವರನ್ನ ನಾವು ನೇರವಾಗಿ ಭೇಟಿ ಆಗ್ಬೇಕು, ಅವರಿಗೆ ಗುಪ್ತವಾಗಿ ನಿಮ್ಮ ಸಮಸ್ಯೆಯನ್ನ ಹೇಳ್ಬೇಕು ಅಂತಂದ್ರೆ ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಅವರ ವಿಳಾಸ ಹಾಗೆ ನಂಬರ್ ಪ್ರಸಾರ ಆಗ್ತಿದೆ. ಆ ನಂಬರ್ಗೆ ಕರೆ ಮಾಡಿ ಗುರೂಜಿ ಅವರನ್ನ ನೀವು ನೇರವಾಗಿ ಭೇಟಿ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ನಾ ಹೊರಡ್ತಾ ಇದ್ದೀನಿ. ನೋಡ್ತಾ ಇರಿ ರಾಜ್ ನ್ಯೂಸ್ ಕನ್ನಡ, ಇದು ಕನ್ನಡಿಗರ ಧ್ವನಿ.
ನಾಗೇಶ್ ಗುರೂಜಿ ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ನಾಲ್ಕು, ಒಂದನೇ ಮಹಡಿ, ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಎದುರು, ರಾಜರಾಜೇಶ್ವರಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಎಂಟು. ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಒಂಬತ್ತು ಹಾಗೂ ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಎಂಟು.